ಪರಮೇಶ್ವರ, ನಿನ್ನ ಜಗದಲ್ಲಿ ನೀತಿಯಿಂದ ಬಾಳಿದ ಮಾನವರಿಗೆ ಎಷ್ಟೊಂದು ವಿಚಿತ್ರವಾದ ಕಷ್ಟಗಳನ್ನು ತಂದು ಒಡ್ಡಿದ್ದೀಯ ತಂದೆ. ನಾನು ಬದುಕುವುದು ನಿನಗೆ ಇಷ್ಟವಿಲ್ಲದಿದ್ದರೆ ಮತ್ತೇಕೆ ಭಾರತಿಯನ್ನು ನನ್ನ ಹೆಂಡತಿಯಾಗಿ ಮಾಡಿದ್ದೆ? ದೇವ,
ಬೇಡ ರವಿ, ಬೇಡ ರವಿ. ನೋಡಿ, ನೀವು ನನ್ನನ್ನು ಕಳೆದುಕೊಂಡು ಬದುಕಿರೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಯುದ್ಧದಲ್ಲಿ ಮಂಜು ಸತ್ತು ಹೋದ್ರು ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ನನ್ನ ಕೈ ಬಿಡಬೇಡಿ ರವಿ, ನನ್ನ ಕೈ ಬಿಡಬೇಡಿ.
ಕರೆಕ್ಟ್ ಭಾರತಿ, ಕರೆಕ್ಟ್. ನಿನ್ನ ಕೊರಳಿಗೆ ಎಷ್ಟಾದರೂ ನೀನು ರವಿಯ ಹೆಂಡತಿ. ನೀನು ವಿಧವೆ ಆದಾಗ ತಾಳಿ ಕಟ್ಟಿದ ಮಹಾ ತ್ಯಾಗಿಯವನು. ನಿನ್ನಿಂದ, ದೇವರಿಂದ, ಸರ್ಕಾರದಿಂದ, ನ್ಯಾಯ ನೀತಿ ಧರ್ಮದಿಂದ ವಂಚಿತನಾದ ಪಾಪಿ ನಾನು. ನಾನು ಪಾಪಿ ಅಲ್ಲವೇ? ಒಬ್ಬ ದೇಶ ಸೈನಿಕನಿಗೆ ಹೆಣ್ಣಿನಿಂದ, ನ್ಯಾಯ ನೀತಿ ಧರ್ಮದಿಂದ ಸಿಕ್ಕಿದ್ದು ಫಲವೇನು? <laughs> ಇಲ್ಲ, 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 ಏನೇನಿಲ್ಲ, ಎಲ್ಲವೂ ಬರೀ ಶೂನ್ಯವಾಗಿದೆ. ಇಷ್ಟೆಲ್ಲ ಆದ ಮೇಲೆ ನಾನು ಬದುಕಿರಬೇಕೇ? ಸಾಧ್ಯವಿಲ್ಲ. ನಾನು ಬದುಕಿದ್ದು ಫಲವಿಲ್ಲ.
ಪ್ರೀತಿಯ ಹೆಂಡತಿ ಕೈ ಬಿಟ್ಟು ಹೋದಳು. ದೇಶದೊಂದಿಗೆ ಹೋರಾಡುವಾಗ ನಾನು ಸತ್ಯ ಎಂದು ತಿಳಿದುಕೊಂಡು ಮತ್ತೊಂದು ಮದುವೆ ಆದಳು. ಹಾಗಾದರೆ ನನಗೆ ಸಮಾಜದಲ್ಲಿ ಸಿಕ್ಕಿದ್ದಾದರೂ ಏನು? ನಾನು ಬದುಕಬಾರದು, ನಾನು ಬದುಕಬಾರದು. ದೇವಾ, ದೇವಾ, ಪರಮೇಶ್ವರ!
ಸಿರಿಸುಖದೊಳು ಮುನಿಸಿ ದೊರೆತನ ಚಪಲ ತಿನಿಸಿ ಸಿರಿಸು.